ನಮಸ್ಕಾರ, ಜ್ಯೋತಿಷ ಧರ್ಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಈ ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯದ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಇವತ್ತು ಮಿಥುನ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಹೇಗಿದೆ ಅಂತ ನೋಡೋಣ. ಮಿಥುನ ರಾಶಿಯವರ ಆರೋಗ್ಯದ ವಿಚಾರಕ್ಕೆ ಬಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಗಮನಾರ್ಹವಾಗಿ ಕೂಡ ಉತ್ತಮವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಸಾಕಷ್ಟು ತೊಂದರೆಗಳನ್ನ ಅನುಭವಿಸಿದ್ರೆ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟು ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸ್ವಲ್ಪ ಆರಾಮ್ಸೆ ಇರಬಹುದು, ಸ್ವಲ್ಪ ಹೆಚ್ಚಿನ ಒಂದು ರೀತಿಯ ಪ್ರಯೋಜನಗಳು ನಿಮಗೆ ದೊರಕಬಹುದು. ಆರೋಗ್ಯದಲ್ಲಿ ಅಭಿವೃದ್ಧಿಯಾಗುವಂತಹ ಲಕ್ಷಣಗಳಿದ್ದಾವೆ. ವರ್ಷದ ಆರಂಭದಲ್ಲಿ ಗುರುಗ್ರಹದ ಸಂಚಾರ ಅಂದ್ರೆ ಕಳೆದ ಆರೇಳು ತಿಂಗಳಿಂದ ನಿಮ್ಗೆ ಯಾವ ರೀತಿ ಇತ್ತೋ ಅದೇ ರೀತಿಯ ಅದೇ ಮನೆಯಲ್ಲಿರೋದ್ರಿಂದ ಮೇವರೆಗೆ ಕೂಡ ನಿಮಗೆ ಸ್ವಲ್ಪ ರೀತಿಯ ಅನಾರೋಗ್ಯಗಳು ಕಾಡಬಹುದು. ಅದಾದ ಬಳಿಕ ನಿಮಗೆ ಖಂಡಿತವಾಗಿ ಕೂಡ ನಿಮ್ಮ ಆರೋಗ್ಯ ವೃದ್ಧಿಸುತ್ತೆ. ಮೇ ನಂತರ ಶನಿಯ ಸಂಚಾರದಿಂದಾಗಿ, ಶನಿಯ ಪ್ರಭಾವದಿಂದಾಗಿ ಹೊಟ್ಟೆ ನೋವು, ಎದೆ ನೋವು, ಹೃದಯ ನೋವು ಮೊದಲಾದ ವಿಚಾರಗಳು ಆರಂಭ ಆದ್ರೂ ಕೂಡ ಕ್ರಮೇಣವಾಗಿ ರಾಹು ಮತ್ತು ಕೇತು ಅವರ ಆ ಪ್ರಭಾವ ಬರೋದ್ರಿಂದ ಅವು ಕೂಡ ನಿವಾರಣೆ ಆಗ್ತವೆ. ವರ್ಷದ ಅಂತ್ಯದವರೆಗೂ ಕೂಡ ನಿಮಗೆ ಯಾವುದೇ ಅನಾರೋಗ್ಯ ಸಮಸ್ಯೆ ಇಲ್ಲದೆ, ತುಂಬಾ ಸುದೀರ್ಘವಾದ ಅಥವಾ ತುಂಬಾ ಉಲ್ಬಣವಾದ ರೋಗ ಸಮಸ್ಯೆ ಇಲ್ಲದೆ ನೀವು ಆರಾಮದಿಂದ ಇರಬಹುದು. ಇನ್ನು ಶಿಕ್ಷಣದ ವಿಚಾರಕ್ಕೆ ಬಂದ್ರೆ ಮಿಥುನ ರಾಶಿಯ ವಿದ್ಯಾರ್ಥಿಗಳು ಕಳೆದ ಬಾರಿಗಿಂತ ಕೂಡ ಸ್ವಲ್ಪ ಹೆಚ್ಚಿನ ಮಟ್ಟದ ಫಲಿತಾಂಶವನ್ನ ನೀವು ಈ ಬಾರಿ ತಗೋಬಹುದು. ಅರವತ್ತು ಪರ್ಸೆಂಟ್ ತಗೊಂಡವರು ಈ ಬಾರಿ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ತನಕ ನಿಮಗೆ ಆರಾಮ್ಸೆ ಸಿಗತ್ತೆ. ಮೇ ಮಧ್ಯಭಾಗದವರೆಗೆ ಗುರು ನಿಮ್ಮ ಹನ್ನೆರಡನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಯಾರ್ಯಾರು ಉನ್ನತ ಗ್ರಹ ಶಿಕ್ಷಣ ಮಾಡ್ತಾರೋ ಅವರಿಗೆಲ್ಲರಿಗೂ ಕೂಡ ಖಂಡಿತವಾಗಿಯೂ ಇದರಿಂದ ಒಳ್ಳೇದಾಗುತ್ತೆ. ಯಾರು ಬೇರೆ ರೀತಿಯ ಎಜುಕೇಶನ್ ಅಲ್ಲಿ ಪಡೀತಿದ್ದಾರೋ ಅವರಿಗೆ ಅಂತಹ ಲಾಭದ ಸ್ಥಿತಿ ಖಂಡಿತ ಇಲ್ಲ. ವಿದೇಶಗಳಲ್ಲಿ ಓದ್ತಿರೋರು ಅಥವಾ ಮನೆಯಿಂದ ದೂರ ಇದ್ದು ಹಾಸ್ಟೆಲ್ ನಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ, ತಮ್ಮ ಸ್ವಂತ ಊರು ಬಿಟ್ಟು ಬೇರೆ ಊರಿನಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ಈ ಬಾರಿ ಉನ್ನತ ಶಿಕ್ಷಣದ ಯೋಗ ತುಂಬಾ ಚೆನ್ನಾಗಿದೆ. ಹಾಗಾಗಿ ಗುರುವನ್ನ ನಂಬಿಕೊಂಡು ನೀವು ಮುಂದುವರೆದ್ರೆ ಖಂಡಿತವಾಗಿ ಕೂಡ ಒಳ್ಳೆಯ ರಿಸಲ್ಟ್ ನಿಮಗೆ ಸಿಗತ್ತೆ. ಮೇ ನಂತರ ನಿಮ್ಮ ವಿದ್ಯಾಸ್ಥಾನದ ಅಧಿಪತಿಯಾಗಿರುವಂತಹ ಅಥವಾ ವಿದ್ಯೆಗೆ ಪೂರಕವಾದಂತಹ ಗ್ರಹವಾಗಿರುವಂತಹ ಗುರು ನಿಮ್ಮ ಮೊದಲನೇ ಮನೆಗೆ ಅಂದ್ರೆ ನಿಮ್ಮದೇ ರಾಶಿಗೆ ಪ್ರವೇಶಿಸೋದ್ರಿಂದ ಅಷ್ಟೊಂದು ಅನುಕೂಲಕರ ಖಂಡಿತವಾಗಿ ಆಗೋದಿಲ್ಲ. ಮೇವರೆಗೆ ನಿಮ್ಗೆ ಎಕ್ಸಾಮ್ ಮುಗ್ದಿರುತ್ತೆ, ಒಳ್ಳೆ ರಿಸಲ್ಟ್ ಪಡಿಬೋದು. ಮೇ ನಂತರ ಮುಂದಿನ ಏಪ್ರಿಲ್ ಮೇವರೆಗೆ ಕೂಡ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಆದ್ರೆ ಯಾರು ಗುರುಗಳ ಮೇಲೆ ಭಕ್ತಿಯಿಂದ, ಯಾರು ನಿಮ್ಮ ನಿಮ್ಮ ಟೀಚರ್ಸ್ಗಳ ಮೇಲೆ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ನಡ್ಕೋತಿರೋ ಅವರಿಗೆ ಗುರು ಅನುಗ್ರಹವಾಗಿ ಸ್ವಲ್ಪ ರೀತಿಯ ರಿಸಲ್ಟ್ ಚೆನ್ನಾಗಿ ಬರ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಯಾರ್ಯಾರು ತೀಟೆ ಮಾಡ್ಕೊಂಡು ತಂಟೆ ಮಾಡ್ಕೊಂಡು ಸ್ಕೂಲ್ಗಳಲ್ಲಿ ಓದ್ತಾ ಇರ್ತಿರೋ ಅವರಿಗೆ ಖಂಡಿತವಾಗಿಯೂ ಗುರು ಕೋಪಿಷನಾಗಿ ಒಳ್ಳೆ ರಿಸಲ್ಟ್ ಅನ್ನ ಕೊಡೋದಿಲ್ಲ. ಎಚ್ಚರವಾಗಿರ್ಬೇಕು ಮಿಥುನ ರಾಶಿಯ ವಿದ್ಯಾರ್ಥಿಗಳು. ಇನ್ನು ದೊಡ್ಡವರ ವಿಚಾರಕ್ಕೆ ಬಂದ್ರೆ ಮುಖ್ಯವಾಗಿ ಎಲ್ಲರೂ ಕೂಡ ಚಿಂತನೆ ಮಾಡೋದು ವ್ಯಾಪಾರ, ವೃತ್ತಿ ಮತ್ತು ಕುಟುಂಬ ಸ್ಥಾನದ ಬಗ್ಗೆ. ವ್ಯಾಪಾರದ ಬಗ್ಗೆ ಮಾತನಾಡಿದರೆ ಎರಡ್ ಸಾವಿರದ ಇಪ್ಪತ್ತೈದು ಸಾಮಾನ್ಯಕ್ಕಿಂತ ಸ್ವಲ್ಪ ಉತ್ತಮವಾಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಒಂದು ಗ್ರಹಗತಿ ಮತ್ತು ನಿಮ್ಮ ಒಂದು ವ್ಯಾಪಾರ ಅಭಿವೃದ್ಧಿ ವಿಚಾರಗಳು ಕೂಡ. ವಿದೇಶ ರಾಷ್ಟ್ರಗಳೊಂದಿಗೆ ಯಾರು ರಫ್ತು ಆಮದು ವಹಿವಾಟಿನಲ್ಲಿ ತೊಡಗಿದ್ದುಕೊಂಡಿಸಿದ್ರೋ ಅಥವಾ ವಿದೇಶಗಳಿಂದ ವಸ್ತುಗಳನ್ನು ತರಿಸಿ ನೀವು ಇಲ್ಲಿ ಮಾರಾಟ ಮಾಡ್ತಿರೋ ಅಥವಾ ವಿದೇಶಿ ಕಂಪನಿಗಳನ್ನ ನಂಬಿಕೊಂಡು ನಿಮ್ಮ ಬಿಸ್ನೆಸ್ ನಡೆಸಿದ್ರೋ ಅಂತವರಿಗೆ ಖಂಡಿತವಾಗಿ ಕೂಡ ಈ ವರ್ಷ ಅತ್ಯುತ್ತಮ ಲಾಭ ಪಡ್ಕೋಬಹುದು. ಜನವರಿಯಿಂದ ಮೇ ವರೆಗೆ ಅತ್ಯುತ್ತಮವಾದ ಗುರುಬಲವಿದ್ದು ಒಳ್ಳೆಯ ಲಾಭವನ್ನು ನೀವು ಪಡ್ಕೋಬಹುದು. ಅದಾದ ಬಳಿಕ ಬುಧನ ಸಂಚಾರ ಕೂಡ ನಿಮ್ಮ ಪರವಾಗಿ ಇರುತ್ತೆ. ಶನಿಯ ಸ್ಥಾನ ಬದಲಾವಣೆ ಸ್ವಲ್ಪ ಶ್ರಮದಾಯಕವಾದ ಕೆಲಸ, ಅಂದ್ರೆ ನಿಮ್ಮ ಕೆಲಸದಲ್ಲಿ ಹೆಚ್ಚಿನ ಶ್ರಮವನ್ನು ಬೇಡತ್ತೆ, ಹೆಚ್ಚಿನ ಇಂಟ್ರೆಸ್ಟ್ ಆಸಕ್ತಿಯನ್ನ ಕೊಡ್ಬೇಕಾಗತ್ತೆ, ಹೆಚ್ಚಿನ ಆ ಶ್ರಮ ಮತ್ತು ಬಂಡವಾಳವನ್ನು ಹೂಡ್ಬೇಕಾಗತ್ತೆ. ಹಾಗಿದ್ರೆ ಮಾತ್ರ ನಿಮಗೆ ಲಾಭ ಆಗತ್ತೆ, ಬಿಟ್ರೆ ಇಲ್ಲದಿದ್ರೆ ಸ್ವಲ್ಪ ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಕಷ್ಟವಾಗುತ್ತೆ. ಇನ್ನು ಯಾರ್ಯಾರು ಸ್ವಂತ ಉದ್ಯೋಗ ಬಿಟ್ಟು ಬೇರೆಯವರ ಕೈ ಕೆಳಗಡೆ ದುಡಿತಿದ್ರೋ ಅವರ ಬಗ್ಗೆ ವಿಚಾರಿಸೋದಾದ್ರೆ ಈ ವರ್ಷ ಸ್ವಲ್ಪ ಕ್ಲಾಶಸ್ ಜಾಸ್ತಿ ಆಗ್ತವೆ. ನೀವು ಇರುವಂತಹ ಆಫೀಸ್ನಲ್ಲಿ ನಿಮ್ಮ ಸಬಾರ್ಡಿನೇಟ್ಸ್ ಗಳ ಜೊತೆಗೆ ಅಥವಾ ಹಿರಿಯರ ಜೊತೆಗೆ, ಬಾಸ್ ಜೊತೆಗೆ ಸ್ವಲ್ಪ ಕ್ಲಾಶಸ್ ಜಾಸ್ತಿ ಆಗ್ಬೋದು. ಗುರು ಮಧ್ಯಭಾಗದ ಮೇ ಮಧ್ಯಭಾಗದಿಂದ ಇರೋದ್ ಅಲ್ಲೇ ಇರೋದ್ರಿಂದ ಅಂತ ಹೆಚ್ಚಿನ ಸಮಸ್ಯೆಗಳಾಗೋದಿಲ್ಲ, ನಾರ್ಮಲ್ ಆಗಿ ಜೀವನ ಹೋಗುತ್ತೆ ಕೆಲಸದ ಜಾಗದಲ್ಲಿ. ಆದ್ರೆ ಮೇ ಮಧ್ಯಭಾಗದ ನಂತರ ಸ್ವಲ್ಪ ಗುರು ಬದಲಾವಣೆಯ ಬಳಿಕ ನಿಮಗೆ ಸ್ವಲ್ಪ ಉತ್ತಮವಾದ ಫಲಿತಾಂಶಗಳು ದೊರಕ್ತವೆ. ಯಾರ್ಯಾರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಉದ್ಯೋಗ ಬದಲಾವಣೆಗೆ ಅಥವಾ ಬೇರೆ ಉದ್ಯೋಗಗಳನ್ನು ಹುಡುಕ್ತಿದಿರೋ, ಬೇರೆ ಆಫೀಸಿಗೆ ಹುಡುಕ್ತಿದಿರೋ, ಖಂಡಿತವಾಗಿ ಕೂಡ ಈ ವರ್ಷ ನಿಮಗೆ ಒಳ್ಳೇದಾಗುತ್ತೆ. ಮಾರ್ಚ್ ನಂತರ ಶನಿಯು ನಿಮ್ಮ ಕರ್ಮಸ್ಥಾನವನ್ನ ಅಂದ್ರೆ ಕೆಲಸದ ಸ್ಥಳವನ್ನ ಬದಲಾಯಿಸ್ತಾನೆ. ಹಾಗಾಗಿ ನೀವು ಹೆಚ್ಚಿನ ಶ್ರಮ ಹಾಕುವ ಅವಶ್ಯಕತೆ ಇಲ್ಲ, ಆಟೋಮೆಟಿಕಲಿ ಬದಲಾಗತ್ತೆ. ಬದಲಾವಣೆ ಬಂದಾಗ ಅದಕ್ಕೆ ತೆರೆದುಕೋಬೇಕಾಗತ್ತೆ ಮನಸ್ಸನ್ನ ಮತ್ತು ನಿಮ್ಮ ದೈಹಿಕವಾಗಿ ನೀವು ತೆರೆದುಕೊಂಡು ಮುಂದುವರಿಯಿರಿ, ಒಳ್ಳೇದಾಗುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಪಾಲಿಗೆ ಮಿಶ್ರವಾದ ಅದೃಷ್ಟ, ಅಂದ್ರೆ ಜಾಸ್ತಿ ಲಾಭನೂ ಇಲ್ಲ, ಜಾಸ್ತಿ ನಷ್ಟನೂ ಇಲ್ಲ, ಒಂದು ರೀತಿಯಲ್ಲಿ ಸಮಾಧಾನಕರವಾಗಿ ಹೋಗುತ್ತೆ ಈ ವರ್ಷ. ಆರ್ಥಿಕ ತೊಂದರೆಗಳು ತುಂಬಾ ಗಮನಾರ್ಹವಾಗಿ ಯಾವುದು ಕೂಡ ಬಾಧಿಸೋದಿಲ್ಲ. ಸಡನ್ ಆಗಿ ಖರ್ಚಾಗುವಂಥದ್ದು, ವಿಪರೀತ ಖರ್ಚಾಗುವಂತ ಇಂಥ ಯಾವುದೇ ಸಂದರ್ಭಗಳು ಎದುರಾಗೋದಿಲ್ಲ. ಹಾಗಾಗಿ ಒಂದು ನಾರ್ಮಲ್ ಜೀವನವನ್ನು ನೀವು ನಡೆಸಬಹುದು. ಹಣಕಾಸಿನ ವಿಚಾರದಲ್ಲಿ ಬಂದ್ರೆ ನೀವು ಎಷ್ಟು ಪರಿಶ್ರಮ ಹಾಕ್ತಿರೋ ಅಷ್ಟಕ್ಕೆ ನಿಮಗೆ ಶನಿ ಪರಮಾತ್ಮ ಎರಡ್ ಸಾವಿರದ ಇಪ್ಪತ್ತೈದರ ಮೇ ಬಳಿಕ ನಿಮಗೆ ಹಾಕಿದ ಪರಿಶ್ರಮಕ್ಕೆ, ಹಾಕಿದ ಬಂಡವಾಳಕ್ಕೆ ತಕ್ಕ ಮಟ್ಟಿನ ಲಾಭವನ್ನು ತಂದೇ ಕೊಡ್ತಾನೆ. ಹಾಗಾಗಿ ಚಿಂತೆ ಇಲ್ಲ. ಮೇ ಮಧ್ಯಭಾಗದಿಂದ ಗುರು ನಿಮ್ಮ ಸ್ವಂತ ರಾಶಿಗೆ ಬರೋದ್ರಿಂದ ಗಮನಾರ್ಹವಾಗಿ ವ್ಯಾಪಾರಕ್ಕೆ ಉತ್ತಮವಾದ ಒಂದು ಅನುಕೂಲ ಪರಿಸ್ಥಿತಿ ನಿರ್ಮಿಸಿಕೊಡ್ತಾನೆ. ಹಣಕಾಸಿನ ವ್ಯವಸ್ಥೆಯನ್ನ, ಹರಿವನ್ನ ನಿಮಗೆ ಹೆಚ್ಚಿಸ್ಲಿಕ್ಕೆ ಗುರು ನಿಮಗೆ ಧನಸ್ಥಾನದಿಂದ ಅವಕಾಶವನ್ನ ಕಲ್ಪಿಸಿಕೊಡ್ತಾನೆ. ಇನ್ನು ಪ್ರೇಮ ಜೀವನದ ವಿಚಾರಕ್ಕೆ ಬಂದ್ರೆ ಯಾರ್ಯಾರು ಪ್ರೇಮಿಗಳಿದ್ದೀರೋ ಅವರಿಗೆ ಐದನೇ ಮನೆಯಲ್ಲಿ ಪಂಚಮದಲ್ಲಿ ಪ್ರತಿಕೂಲವಾದ ಗ್ರಹದ ಪರಿಣಾಮ ಇರೋದಿಲ್ಲ. ಹಾಗಾಗಿ ಪಂಚಮಾಧಿಪತಿ ಶುಕ್ರ ಕೂಡ ಲಾಭಸ್ಥಾನದಲ್ಲಿ ಇರೋದ್ರಿಂದ, ಲಾಭದಾಯಕವಾಗಿರೋದ್ರಿಂದ ಪ್ರಣಯ ಸಂಬಂಧದಲ್ಲಿ ಹೆಚ್ಚಿನ ಹೊಂದಾಣಿಕೆಯಿಂದ ನೀವು ಅತ್ಯುತ್ತಮ ಜೀವನವನ್ನ ನಡ್ಸ್ಕೊಂಡು ಹೋಗ್ಬೋದು. ಮೇ ಮಧ್ಯಭಾಗದಿಂದ ಗುರುಬಲ ಕೂಡ ಸಿಗತ್ತೆ. ಗೆಳೆಯ ಗೆಳತಿಯರ ನಡುವೆ ಫ್ರೆಂಡ್ಶಿಪ್ ಜಾಸ್ತಿ ಆಗತ್ತೆ. ಸ್ನೇಹಿತರ ಜೊತೆಗೆ ನೀವು ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಹೊಸ ರೀತಿಯ ಪ್ರಾಜೆಕ್ಟ್ಗಳನ್ನ ಮಾಡಬಹುದು. ಬಾಂಧವ್ಯವನ್ನು ಬಲಪಡಿಸಿಕೊಳ್ಳಿಕ್ಕೆ ಕುಟುಂಬ ಸ್ಥಾನದಲ್ಲಿ ಆಗ್ಲಿ ಅಥವಾ ಗೆಳೆಯರ ಮಧ್ಯೆ ಆಗ್ಲಿ, ಪ್ರೇಮಿಗಳ ಮಧ್ಯೆ ಆಗ್ಲಿ ಗುರು ಹೆಚ್ಚಿನ ಪ್ರಯೋಜನವನ್ನ ನೀಡುತ್ತಾನೆ.
ಇನ್ನು ತುಂಬಾ ಜನರಿಗೆ ವಿವಾಹದ ಬಗ್ಗೆ ಟೆನ್ಷನ್ಗಳಿರ್ತವೆ, ವೈವಾಹಿಕ ಜೀವನದ ಬಗ್ಗೆ ಯೋಚನೆಗಳಿರ್ತವೆ. ಯಾರ್ಯಾರು ಮದುವೆ ವಯಸ್ಸನ್ನ ತಲುಪಿದ್ದಿರೋ ಮಿಥುನ ರಾಶಿಯವರು, ಯಾರ್ಯಾರು ಸೂಕ್ತ ವ್ಯಕ್ತಿಯನ್ನ ನಿರಂತರವಾಗಿ ಹುಡುಕ್ತಿದ್ದೀರೋ ಅವರಿಗೆ ಈ ವರ್ಷ ಹೆಚ್ಚು ಪ್ರಯೋಜನಕಾರಿಯಾಗಿದೆ. ನಿಮ್ಮದೇ ರಾಶಿಗೆ ಬರುವಂತ ಮೇ ಬಳಿಕ ನಿಮ್ಮ ರಾಶಿಗೆ ಬರುವಂತ ಗುರು ಮಿಥುನಕ್ಕೆ ಬರ್ತಾನೆ. ಬಂದ ಬಳಿಕ ನೀವು ಮದುವೆ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹುಡುಕ್ತಾ ಇದ್ರೆ ನಿಮಗೆ ಖಂಡಿತವಾಗಿ ಒಳ್ಳೆ ವರ ಅಥವಾ ವಧು ಸಿಗ್ತಾಳೆ. ಅದಾದ ಬಳಿಕ ಶನಿ ಸಂಚಾರ ಲಾಭದಾಯಕ ಆಗಿರುತ್ತೆ. ಆದರೆ ವೈವಾಹಿಕ ಜೀವನದಲ್ಲಿ ಅಷ್ಟೊಂದು ಬಲವನ್ನ ಶನಿ ಪರಮಾತ್ಮ ಈ ಬಾರಿ ಕೊಡೋದಿಲ್ಲ. ಚಿಕ್ಕ ಚಿಕ್ಕ ವಿಚಾರಗಳಿಗೆ ಗೊಂದಲ ಉಂಟು ಮಾಡ್ಕೊಂತಿರುವಂತದ್ದು, ಗಲಾಟೆ ಮಾಡ್ಕೊಂತಿರುವಂತದ್ದು, ಸಣ್ಣ ಸಣ್ಣ ವಿಚಾರಕ್ಕೆ ಕೋಪಿಸಿಕೊಂಡು ಮನೆ ಬಿಟ್ಟು ಹೋಗುವಂತ ಸಂದರ್ಭಗಳು ಜಾಸ್ತಿ ಬರ್ತವೆ. ಹಾಗಾಗಿ ಮೇ ಮಧ್ಯಭಾಗದ ಬಳಿಕ ಏಳನೇ ಮನೆ ಮೇಲೆ ಅಂದ್ರೆ ಕಳತ್ರ ಭಾವದ ಮೇಲೆ ಗುರುವಿನ ಪ್ರಭಾವ ಬೀರುತ್ತೆ. ಅಂದ್ರೆ ನಿಮಗೆ ಎಷ್ಟು ಸಮಸ್ಯೆಗಳು ಶನಿಯಿಂದಾಗಿ ಉದ್ಭವ ಆಗುತ್ತೋ ಅಷ್ಟು ಸಮಸ್ಯೆಗಳನ್ನ ಪರಿಹಾರ ಮಾಡ್ಲಿಕ್ಕೆ ಗುರು ಶಕ್ತಿ ಕೊಡ್ತಾನೆ. ಹಾಗಾಗಿ ತುಂಬಾ ಚಿಂತೆ ಮಾಡಬೇಡಿ. ಆ ಶನಿ ಪರಮಾತ್ಮನ ಧ್ಯಾನಿಸ್ಕೊಳ್ಳಿ, ಗುರುವಿನ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ಖಂಡಿತವಾಗಿ ಕೂಡ ನಿಮ್ಮ ಸುಖ ಸಂಸಾರದಲ್ಲಿರುವಂತಹ ತಾಪತ್ರಯಗಳು ಪರಿಹಾರಗೊಂಡು ನಿಮಗೆ ಒಳ್ಳೆಯ ಜೀವನ ಲಭ್ಯ ಲಭ್ಯ ಆಗತ್ತೆ. ಕುಟುಂಬ ಜೀವನದ ವಿಚಾರಕ್ಕೆ ಬಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಿಥುನ ರಾಶಿಯವರಿಗೆ ಅತ್ಯುತ್ತಮ ವರ್ಷ ಅಂತಾನೆ ಹೇಳ್ಬೋದು. ಗುರುಗ್ರಹ ವರ್ಷದ ಆರಂಭದಿಂದ ಮೇವರೆಗೆ ದುರ್ಬಲನಾಗಿದ್ದಾನೆ. ಸ್ವಲ್ಪ ಎಚ್ಚರಿಕೆಯಿಂದ ಮನೆಯಲ್ಲಿ ಕಲಹ ಆಗದಂತೆ ನೋಡಿಕೊಳ್ಳಿ, ಮನೆಯಲ್ಲಿ ಗಲಾಟೆ ಆಗದಂತೆ ನೋಡಿಕೊಳ್ಳಿ. ಉಪ್ಪು ಸರಿ ಇಲ್ಲ, ಸಾಂಬಾರಿಗೆ ಒಗ್ಗರಣೆ ಹಾಕಿಲ್ಲ, ಪಾಯಸಕ್ಕೆ ಬೆಲ್ಲ ಕಡಿಮೆ ಆಗಿದೆ ಅಂತ ಇಂಥ ಚಿಕ್ಕ ಪುಟ್ಟ ಗಲಾಟೆ ವಿಚಾರಗಳಿಗೆ ಗಲಾಟೆ ಮಾಡಬೇಡಿ. ಗಂಡ ಲೇಟಾಗಿ ಬಂದ್ರು ಮಲ್ಲಿಗೆ ತಂದಿಲ್ಲ, ಸೀರೆ ತೆಗೆಸ್ಕೊಟ್ಟಿಲ್ಲ ಹಬ್ಬಕ್ಕೆ ಅಂತೇಳಿ, ಸಂಕ್ರಾಂತಿ ಬರುತ್ತೆ ಹಬ್ಬಕ್ಕೆ ಸೀರೆ ತೆಗೆಸ್ಕೊಟ್ಟಿಲ್ಲ ಅಂತ ಹೇಳಿ ಚಿಕ್ಕ ಪುಟ್ಟ ವಿಚಾರಕ್ಕೂ ಕೂಡ ಗಲಾಟೆ ಮಾಡ್ಕೋಬೇಡಿ. ಅವೆಲ್ಲ ಇವತ್ತು ಅಥವಾ ನಾಳೆ ಸರಿ ಹೋಗ್ತವೆ. ಆದ್ರೆ ಒಮ್ಮೆ ಸಂಸಾರದಲ್ಲಿ ತೊಂದರೆ ಆದ್ರೆ ಮತ್ತೆ ಸರಿ ಹೋಗೋದಿಲ್ಲ. ಹಾಗಾಗಿ ಮಿಥುನ ರಾಶಿಯವರು ಈ ಬಾರಿ ಮೇ ನಿಮಗೆ ದುರ್ಬಲ ಸ್ಥಾನದಲ್ಲಿ ಇರುವವರೆಗೂ ಕೂಡ ಕೌಟುಂಬಿಕ ಜೀವನದಲ್ಲಿ, ವೈವಾಹಿಕ ಅಥವಾ ದಾಂಪತ್ಯದಲ್ಲಿ ತುಂಬಾ ಹುಷಾರಾಗಿ ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟಿರಿ. ಮೇ ನಂತರ ಶನಿಯ ಪ್ರಭಾವ ಕೂಡ ಆರಂಭ ಆಗತ್ತೆ ಮಾರ್ಚ್ನಿಂದಲೇ. ಮೇ ನಂತರ ಗುರು ಬದಲಾವಣೆ ಆಗತ್ತೆ. ಕುಟುಂಬ ಸಂಬಂಧಿತ ಸಮಸ್ಯೆಗಳ ಮೇಲೆ ಅತ್ಯಂತ ಹೆಚ್ಚಿನ ಗಮ ಗಮನ ಕೊಡಬೇಕಾಗತ್ತೆ. ಇಲ್ಲದಿದ್ರೆ ತಾಪತ್ರಯಗಳು, ನಷ್ಟಗಳು ಖಂಡಿತವಾಗಿ ಎದುರಾಗತ್ತೆ. ತುಂಬಾ ಹುಷಾರಾಗಿ ಹೆಜ್ಜೆ ಇಡಿ. ಇನ್ನು ಭೂಮಿ, ಮನೆ, ವಾಹನ ಇತ್ಯಾದಿ ಎಲ್ಲರಿಗೂ ಕೂಡ ಆಸೆ ಇರುತ್ತೆ. ಮಿಥುನ ರಾಶಿಯವರಿಗೆ ಈ ಬಾರಿ ಭೂಮಿ ಖರೀದಿಸೋ ಯೋಗ ಇದೆಯಾ, ವಾಹನ ತಗೋತೀರಾ ನೋಡೋದಂತ ಆದ್ರೆ ಖಂಡಿತವಾಗಿಯೂ ಈ ವರ್ಷ ಬೇಡ ಅಂತ ನಾನು ಹೇಳ್ತೀನಿ. ರಾಹು ಕೇತು ವರ್ಷದ ಆರಂಭದಿಂದ ಕೂಡ ಆ ನಾಲ್ಕನೇ ಮನೆ ಮೇಲೆ ಅವರ ದೃಷ್ಟಿ ಇರತ್ತೆ. ಹಾಗಾಗಿ ಲಿಟಿಗೇಷನ್ ಭೂಮಿ ಕಡಿಮೆ ಬೆಲೆಗೆ ಸಿಗತ್ತೆ ಅಂತ ಸೈಟು ಮನೆ ಎಲ್ಲ ಪರ್ಚೇಸ್ ಮಾಡಕ್ ಹೋಗ್ಬೇಡಿ, ತುಂಬಾ ತೊಂದರೆಗಳಾಗತ್ತೆ. ವಾಹನ ತೆಗೆದುಕೊಳ್ಳುವಾಗ ಕೂಡ ಅಷ್ಟೇ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿ ತೆಗೆದುಕೊಳ್ಳಿ. ಹೊಸ ವಾಹನ ಖರೀದಿಸುವ ಚಿಂತನೆಯಲ್ಲಿದ್ರೆ ಅದನ್ನ ಮೇ ಜೂನ್ ನಂತರನೇ ಅದಕ್ಕೆ ಪ್ರಯತ್ನ ಪಡಿ. ಅದಕ್ಕಿಂತ ಮುಂಚೆ ಅಂತೂ ಯಾವ ಹೊಸ ವಾಹನ ಖರೀದಿ ಮಾಡಕ್ ಹೋಗ್ಬೇಡಿ. ಸೆಕೆಂಡ್ಸ್ ತಗೋತೀರಿ ಅಂತಂದ್ರೆ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿ ನೋಡ್ಕೊಳ್ಳಿ, ಆರ್ ಟಿ ಒ ಇಂದ ಎಲ್ಲ ಕ್ಲಿಯರೆನ್ಸ್ ಇದೆ ನೋಡ್ಕೊಳ್ಳಿ. ಅವೆಲ್ಲ ಇಲ್ಲದಿದ್ರೆ ಖಂಡಿತವಾಗಿ ತಾಪತ್ರೆ ಆಗುತ್ತೆ. ಮಿಥುನ ರಾಶಿಯವರು ಕೊಟ್ಟ ಹಣ ವಾಪಸ್ ಬರದೆ, ಆಸ್ತಿ ವಿಚಾರದಲ್ಲಾಗ್ಲಿ, ಜಮೀನು ವಿಚಾರದಲ್ಲಾಗ್ಲಿ, ವಾಹನ ವಿಚಾರದಲ್ಲಾಗ್ಲಿ ಕೊಟ್ಟ ಹಣ ವಾಪಸ್ ಬರದೆ, ಈ ಕಡೆ ಜಮೀನು ಇಲ್ಲ, ವಾಹನನೂ ಕೈಗೆ ಬಂದಿಲ್ಲ, ಕೀ ಕೂಡ ಸಿಕ್ಕಿಲ್ಲ ಅಂತೇಳಿ ಟೆನ್ಷನ್ಗೆ ಒಳಗಾಗುವಂತ ಸಿಚುವೇಶನ್ ಬರುತ್ತೆ. ಹಾಗಾಗಿ ಬಹಳ ಹುಷಾರಾಗಿರ್ಬೇಕು ಮಿಥುನ ರಾಶಿಯವರು. ಮಿಥುನ ರಾಶಿಯವರು ಈ ಬಾರಿ ಪ್ರಮುಖವಾಗಿ ಶನಿ ಮತ್ತು ಗುರುವಿನ ದಯೆಯಿಂದಲೇ ಬದುಕಬೇಕಾಗತ್ತೆ. ಇಬ್ಬರನ್ನ ಕೂಡ ಧ್ಯಾನಿಸಿಕೊಂಡು ಮುಂದುವರಿಯೋದ್ರಿಂದ ಸಂಸಾರದಲ್ಲಿ ಬರುವಂತಹ ಕಷ್ಟ ನಷ್ಟಗಳನ್ನ, ವೃತ್ತಿ ಜೀವನದಲ್ಲಿ ಬರುವಂತಹ ಕಷ್ಟ ನಷ್ಟಗಳನ್ನ ಎದುರಿಸ್ಕೊಂಡು ಹೋಗ್ಲಿಕ್ಕೆ ಆ ಇಬ್ಬರು ಕೂಡ ನಿಮಗೆ ಅವಕಾಶವನ್ನು ಒದಗಿಸಿಕೊಡ್ಲಿ ಅಂತ ಹೇಳ್ತಾ ಈ ಬಾರಿಯ ಮಿಥುನ ರಾಶಿಯವರ ಭವಿಷ್ಯದ ಎರಡ್ ಸಾವಿರದ ಇಪ್ಪತ್ತರ ಭವಿಷ್ಯ ಹೇಗಿದೆ ಅಂತ ನೋಡ್ಕೊಂಡ್ರಿ. ಮತ್ತೆ ಮುಂದಿನ ರಾಶಿಯಲ್ಲಿ ಕಟಕ ರಾಶಿಯ ಬಗ್ಗೆ ಮಾತನಾಡೋಣ. ಗುರು ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ಲಿ ಅಂತ ಇಲ್ಲಿ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ನಮಸ್ತೆ.